ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಸ್ವಾಗತ ನಿಮಗೆ, ವಂದನೆ ನಿಮಗೆ, ಸಂಭ್ರಮ ಸಂತೋಷ ನಮಗೆ. ಈ ಶುಭ ಗಳಿಗೆ ನೆನಪಲ್ಲಿ ನಿಮಗೆ ಇರಲೆಂದು ಹೂವಾಗಿ ಹೀಗೆ. ಜಯವಾಗಲಿ ಮಹನೀಯನೇ, ಈ ವಿಜಯಕ್ಕೆ ಅಭಿನಂದನೆ, ಈ ಕೀರ್ತಿ.
ಅಧಿಕಾರ ಅಲ್ಲ, ಒಂದು ಪಕ್ಷದ ಜವಾಬ್ದಾರಿ. ನನ್ನ ಮೇಲೆ ವಿಶ್ವಾಸ ಇಟ್ಟು ಸನ್ಮಾನ್ಯ DK Shivakumar, DK Suresh ಅವರು ಈ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಈ ತಾಲೂಕಿನ ಜನತೆಗೆ 5 ಗ್ಯಾರಂಟಿಗಳನ್ನು ಪರಿಪೂರ್ಣವಾಗಿ ತಲುಪಿಸುವಂಥ ಕೆಲಸ ನಾವು ಮತ್ತು ನಮ್ಮ ಎಲ್ಲ ಸದಸ್ಯರು ಜೊತೆಗೂಡಿ ಮಾಡ್ತೀವಿ ಅಂತ ಹೇಳ್ತೀನಿ.
ಸರ್, ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಮಾಡಿರುವಂಥ ಗ್ಯಾರಂಟಿ ನೀವು ಅಧ್ಯಕ್ಷರಾದ್ಮೇಲೆ ಯಾವ ರೀತಿ ಅದರ ಕಾರ್ಯಗತವನ್ನು ತರುತ್ತೀರಿ?
ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಸುಮಾರು 70,000 ಜನಗಳಿಗೆ, ಈಗಾಗಲೇ 70,000 ಜನದಲ್ಲಿ 65,000 ಜನಗಳಿಗೆ ಈಗಾಗಲೇ ಫಲಾನುಭವಿಗಳಿಗೆ ಈ 5 ಗ್ಯಾರಂಟಿ ಯೋಜನೆಗಳು ತಲುಪ್ತಾ ಇವೆ. ಇನ್ನೂ 5,000 ಜನ ನೋಂದಣಿ ಮಾಡ್ಕೋಬೇಕಾಗಿದೆ. 5,000 ಜನ ನೋಂದಣಿ ಮಾಡುವಂಥ ಕೆಲಸವನ್ನು ನಮ್ಮೆಲ್ಲ ಸದಸ್ಯರುಗಳ ಜೊತೆಗೂಡಿ ಪರಿಪೂರ್ಣವಾಗಿ 100ಕ್ಕೆ 100 ಭಾಗ ಈ ಫಲಾನುಭವಿಗಳಿಗೆ ಎಲ್ಲ 5 ಗ್ಯಾರಂಟಿಗಳು ತಲುಪಿಸುವಂಥ ಜವಾಬ್ದಾರಿಯನ್ನು ನಾವು ತಗೊಳ್ತೇವೆ.